ನಮಸ್ತೆ ವೀಕ್ಷಕರೇ, Tv1kannada ವಾಹಿನಿಗೆ ಸ್ವಾಗತ. ನಾನು ಶಿಲ್ಪಾ ಮಹದೇವಸ್ವಾಮಿ. ವೀಕ್ಷಕರೇ, ಪ್ರತ್ಯಕ್ಷವಾಗಿ ಕಂಡರು ಪ್ರಾಮಾಣಿಸಿ ನೋಡು ಎಂಬ ಮಾತಿನಂತೆ ನವನಗರ ಬ್ಯಾಂಕ್ ಅನ್ನು ನವನರಕ ಬ್ಯಾಂಕ್ ಎಂಬ ಸುನೀತಾ ಅವರು ಹೇಳಿರುವ ಹೇಳಿಕೆಗೆ ಪ್ರತಿಕ್ರಿಯಿಸಲು ಇಂದು ನಮ್ಮೊಂದಿಗೆ ನವನಗರ ಬ್ಯಾಂಕಿನ ಅಧ್ಯಕ್ಷರಾದಂತಹ ಬಸಂತ್ ರವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಸುನೀತಾ ಅವರು ಹೇಳಿರೋ ಹೇಳಿಕೆಗೆ ನಿಮ್ಮ ಪ್ರತಿಕ್ರಿಯೆ?
ಮೇಡಮ್. ಅವರು ಈಗ ಒಂದು FIR ಅನ್ನು ಹಾಕಿದ್ದಾರೆ. 1,41,00,000 ಅವರ ಅಕೌಂಟಿಂದ. ಅದು 4 ವರ್ಷಗಳ ಹಿಂದೆ ಆಗಿರುವಂಥ ಒಂದು ಟ್ರಾನ್ಸ್ಫರು. ಅದ್ರ ಬಗ್ಗೆ ನಮ್ಮಲ್ಲಿ ಸೂಕ್ತ ದಾಖಲೆಗಳಿದೆ, ಅದು ನ್ಯಾಯಾಲಯಕ್ಕೆ ನಾವು ಕೊಡ್ತೀವಿ. ಅವರು ಅದನ್ನು ಯಾರಿಗೆ ಕೊಟ್ಟಿದ್ದಾರೆ ಅದು ಗೊತ್ತಿಲ್ಲ ನಮಗೆ. ಅವರು ಅವರ ಹತ್ರ ತಗೋಬೇಕಾಗಿತ್ತು. ಮತ್ತು ಸುನೀತಾರವರು ನಮ್ಮಲ್ಲಿ 5 ಕೋಟಿಗೂ ಹೆಚ್ಚು ರೂಪಾಯಿ ಸಾಲವನ್ನು ಕಟ್ಟಬೇಕು. ಮತ್ತು ಮೈಸೂರಿನ ಮಾನ್ಯ ಜಿಲ್ಲಾಧಿಕಾರಿಗಳು ಅವರ ಆಸ್ತಿಗಳಿಗೆ ಸೆಕ್ಯುರಿಟೈಸೇಷನ್ ಕಾಯ್ದೆ ಅಡಿಯಲ್ಲಿ 2.5 ವರ್ಷಗಳಿಂದ ಬೀಗವನ್ನು ಹಾಕಿಸಿದ್ದಾರೆ. ನಾವು ಅದನ್ನು ಹರಾಜು ಮಾಡಲು ಹೊರಟಂಥ ಸಂದರ್ಭದಲ್ಲಿ ಅವ್ರಿಗೆ ಹೊಸ ಒಂದು ಆಪಾದನೆ ಮುಖಾಂತರ 1,40,00,000 ಈ ಥರ ಆಗಿದೆ ಅಂತ 4.5 ವರ್ಷಗಳಿಂದ ಹೇಳದೇ ಇರುವಂಥವರು ಈಗ ಏಕಾಏಕಿ ಬಂದು ಟ್ರಾನ್ಸ್ಫರ್ ಆಗಿದೆ ಅನ್ನೋ ಆಪಾದನೆಯನ್ನು ನಮ್ಮ ಮೇಲೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ನ್ಯಾಯಾಲಯದಲ್ಲಿ ಅದರ ಹೋರಾಟವನ್ನು ಮಾಡ್ತೀವಿ. ಸೂಕ್ತ ದಾಖಲೆಗಳನ್ನು ನಾವು ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ ಮತ್ತು ಅದರಲ್ಲಿ ಜಯವನ್ನು ಕಾನೂನಾತ್ಮಕವಾಗಿ ಪಡಿತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಮತ್ತು ಅವರು 5 ಕೋಟಿಗೂ ಹೆಚ್ಚು ಸಾಲ ಕೊಡಬೇಕು. ಅವರೊಬ್ಬರು ವಿಲ್ಫುಲ್ ಡಿಫಾಲ್ಟರ್. ಈಗ ನಮ್ಮಲ್ಲಿ ಅವರು 19ನೇ ಇಸ್ವಿಯಿಂದನೂ ಸಾಲ ತೊಗೊಂಡಿದ್ದಾರೆ, 16, 17ರಿಂದನೂ ತೊಗೊಂಡಿದ್ದಾರೆ. ತಗೊಂಡು ಕಟ್ಟೋಕ್ಕಾಗ್ತಾಯಿಲ್ಲ. ಅವರು ಅದ್ರ ಬಗ್ಗೆ ಸಮಸ್ಯೆಯನ್ನು ಪರಿಹರಿಸ್ಕೋಬೇಕು. ಮತ್ತು ಈ ಹರಾಜು ಪ್ರಕ್ರಿಯೆಯನ್ನು ತಡೆ ಹಿಡಿಯಲು ಹೈಕೋರ್ಟ್ನಲ್ಲಿ ಈ FIR ಅನುಕೂಲ ಆಗುತ್ತೆ ಅವ್ರಿಗೆ. ಹೈಕೋರ್ಟ್ಗೆ ಹೋದಾಗ ಇಲ್ಲೊಂದು FIR ಇದೆ, ಈ ಹರಾಜನ್ನು ನಿಲ್ಲಿಸಿ ಅನ್ನೋ ಒಂದು ಆದೇಶವನ್ನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪಡ್ಕೊಳ್ಳೋ ದೃಷ್ಟಿಯಿಂದ ಇದು ಹೊಸ ಒಂದು ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಅವ್ರು ಯಾವತ್ತೂ ಈ 1,41,00,000 ಬಗ್ಗೆ ನಮ್ಮ ಹತ್ರ ಹೇಳಿಲ್ಲ. ಅದು FIR ಸಹ ನಮ್ಮ ಮೇಲೆ ಬಾಯಿ ಮಾತಿನಿಂದ ಹೇಳಿದ್ರು ಅಂತ. ಇವತ್ತು ಬಾಯಿ ಮಾತಲ್ಲಿ ಯಾರು 10,000 ರೂಪಾಯಿನೂ ಸಹ ಕೊಡಲ್ಲ. ಇವತ್ತು ಯಾವುದೇ ಒಂದು ಹಣಕಾಸು ವ್ಯವಹಾರಕ್ಕೆ ಚೆಕ್ ಕೊಡಿ ಅಂತಾರೆ, ಪ್ರೊನೋಟ್ ಕೊಡಿ ಅಂತಾರೆ, ಪತ್ರಗಳೇನಾದ್ರು ಮನೆ ಪತ್ರಗಳಿದ್ದರೆ ಕೊಡಿ ಅಂತಾರೆ. ಅದು ಅಷ್ಟು ದೊಡ್ಡ ಮೊತ್ತನ ನಾನು ಅದು ಒಂದೇ ಬಾರಿ ನೋಡಿದ್ದವ್ರನ್ನ. ಇನ್ನು 21ನೇ ಇಸ್ವಿಲವರು ನಾನು ಎರಡನೇ ಬಾರಿ ನಾನು ಹೇಳಿದ ತಕ್ಷಣ 1,41,00,000 ಕೊಡೋದಕ್ಕೆ ಯಾರೂ ಅಷ್ಟು ಸುಲಭದಲ್ಲಿ ಕೊಡಲ್ಲ ಅಂತ ಒಂದು ಇದನ್ನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದು ಅಲ್ಲಿ ಒತ್ತಡದಿಂದ ಎಲ್ಲ ಅವರು FIR ಹಾಕಿದ್ದಾರೆ. ನಾವು ಅದನ್ನು ನಮ್ಮ ದಾಖಲೆಗಳೊಂದಿಗೆ ನಾವು ಹೋರಾಟವನ್ನು ಮಾಡ್ತೀವಿ. ಮತ್ತು ಅವರು ಅತಿ ಶೀಘ್ರ ಅವ್ರ ಲೋನ್ಗಳನ್ನು ಕಟ್ಟಬೇಕು. 5 ಕೋಟಿ ಇದರಲ್ಲಿ ನಮ್ಮ 750 ಕೋಟಿ ವಹಿವಾಟು ನವನಗರ ಬ್ಯಾಂಕು, ಅದಕ್ಕೆ ಒಂದು ಕಪ್ಪು ಚುಕ್ಕೆ ಇಡಬೇಕು, ಮಸಿ ಬಳಿಬೇಕು ಅಂತ ಹೇಳಿ ನಮ್ಮಲ್ಲಿ ಒಂದು 300 ಕೋಟಿಗೂ ಅಧಿಕ ಕೆ ಆರ್ ನಗರ ತಾಲೂಕಿನ ಜನತೆಯ ಹಣ ಇದು. ಈ ಜನತೆಯ ಹಣ ಮೈಸೂರಲ್ಲಿ ನಾವು ಸಾಲವನ್ನು ಕೊಟ್ಟು ಅದು ಲೂಟಿ ಆಗೋದಕ್ಕೆ ನಾವು ಬಿಡಲ್ಲ. ಒಂದು ರೂಪಾಯಿನೂ ಸಹ ಬಿಡದೇನೆ ನಾವು ವಸೂಲಿ ಮಾಡ್ತೀವಿ. ಮತ್ತು ಏನು ನಮ್ಮ 4,500ಕ್ಕೂ ಹೆಚ್ಚು ಷೇರುದಾರರ ವಿಶ್ವಾಸ ಮತ್ತು 430 ಕೋಟಿಗೂ ಅಧಿಕ ಠೇವಣಿ ನಮ್ಮ ಬ್ಯಾಂಕಲ್ಲಿ, ಅವರ ವಿಶ್ವಾಸವನ್ನು ಉಳಿಸ್ಕೊಳ್ಳೋದಕ್ಕೆ ನಾನು ಭಾಳಷ್ಟು ಶ್ರಮವನ್ನು ಪಡ್ತಿದ್ದೀವಿ. ಮತ್ತು ಯಾವಾಗ ಸಾಲ ತಗೊಳ್ಬೇಕಾದ್ರೆ ಒಂಥರ ಇರ್ತಾರೆ, ತಗೊಂಡ್ಮೇಲೆ ನಾವು ಕಾನೂನು ಕ್ರಮಗಳು, ನೋಟಿಸ್ಗಳು, ಲೀಗಲ್ ನೋಟಿಸು ಮತ್ತು ನ್ಯಾಯಾಲಯಕ್ಕೆ ಹಾಕಿದಾಗ ಎಲ್ಲರೂ ನಮ್ಮ ವಿರುದ್ಧ ತಿರುಗಿ ಬೀಳೋ ಅಂಥದ್ದು ಇದು ಸರ್ವೇ ಸಾಮಾನ್ಯ. ನಾನು ದಯಮಾಡಿ ಅವರಲ್ಲಿ ಮನವಿ ಮಾಡ್ತೀನಿ, ನಿಮ್ಮ ಪ್ರಾಪರ್ಟಿಗಳನ್ನು ಬಿಡಿಸ್ಕೊಳ್ಳಿ, ನಮಗೆ ಸಾಲ ಕೊಟ್ಬಿಡಿ ಅಷ್ಟೇ. 5 ಕೋಟಿ ನೀವು ಮಾರ್ಟ್ಗೇಜ್ ಡೀಡ್ ಇದೆ ನಮ್ಮ ಹತ್ರ, ನೀವೇನು ಅಲ್ಲಿ ಸುಮ್ಮನೆ ನಾವು ಕೊಟ್ಟಿಲ್ಲ, ನಿಮ್ಮ ಪ್ರಾಪರ್ಟಿ ತೊಗೊಂಡಿದ್ದೀವಿ, ನೀವು ಅದಕ್ಕೆ ಮಾರ್ಟ್ಗೇಜ್ ಡೀಡ್ ಆಗಿದೆ. ಮಾರ್ಟ್ಗೇಜ್ ಡೀಡ್ ಆದಮೇಲೆ ನಾವು ಅವ್ರ ಅಕೌಂಟಿಗೆ ದುಡ್ಡನ್ನು ಜಮಾ ಮಾಡ್ತೀವಿ. ಅವ್ರು ಯಾರಿಗಾದರೂ ಕೊಟ್ಕೋಬೋದು. ನಾವು ಯಾರಿಗೆ ಲೋನ್ ಮಾಡಿದ್ರು ನೀವು ಇಂಥವ್ರಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ನಾವೇ ಕೇಳೋಣ. ಅವರು ಯಾರಿಗೋ ಕೊಟ್ಟಿದ್ದಾರೆ, ಯಾರೋ ಇಂಟ್ರೆಸ್ಟ್ ಆಸೆಗೆ ಕೊಟ್ಟರೋ ಇನ್ನೊಂದಕ್ಕೆ ಕೊಟ್ಟರೋ ಗೊತ್ತಿಲ್ಲ. ಅವ್ರು ವಾಪಸ್ ಕೊಡದೇ ಇರೋದಕ್ಕೆ 4.5 ವರ್ಷ ಬಿಟ್ಟು ಅಧ್ಯಕ್ಷರು ಹೇಳಿದ್ರು, ಇವರು MD ಹೇಳಿದ್ರು ಅಂತ ಹೇಳಿದ್ರೆ ಯಾರು ಕೊಡ್ತಾರೆ ಇವತ್ತು? ನಾವು ಯಾವುದು ಲೇವಾದೇವಿ ವ್ಯವಹಾರ ಆಗಲಿ, ನಮ್ಮ ಕುಟುಂಬ ರಿಯಲ್ ಎಸ್ಟೇಟ್ ಆಗಲಿ ನಾವು ಮಾಡಿಲ್ಲ. ನಮಗಿದು ಹಣಕಾಸು ವ್ಯವಹಾರ. ಬ್ಯಾಂಕನ್ನು ಪ್ರಾಮಾಣಿಕತೆಯಿಂದ ಮತ್ತು 430 ಕೋಟಿ ಒಂದು ತಾಲೂಕು ಮಟ್ಟದಲ್ಲಿ ಠೇವಣಿ ಬರುತ್ತೆ ಅಂದರೆ ನಮ್ಮ ರೆಪ್ಯುಟೇಷನ್ನು, ಗುಡ್ will ಇಟ್ಕೊಂಡೇ ಜನ ಕೊಡೋದು. ಯಾರು ಇವತ್ತು 1 ಲಕ್ಷ ಠೇವಣಿ ಕೊಡಬೇಕಾದ್ರೆ ನೆಂಟರುಗಳು, ಸಂಬಂಧಿಕರುಗಳೇ ಕೊಡೋಲ್ಲ. ಅಂಥದ್ರಲ್ಲಿ ಇವತ್ತು ನಮ್ಮಲ್ಲಿ ಪೌರ ಕಾರ್ಮಿಕರಿಂದ ಹಿಡಿದು ಪ್ರತಿಯೊಬ್ಬರೂ ಇಲ್ಲಿ ಠೇವಣಿಯನ್ನು ಇಟ್ಟಿರೋವಂಥದ್ದು ದಾಖಲೆ ಸಮೇತ ನೀವು ನೋಡ್ಬೋದು ನಮ್ಮ ಬ್ಯಾಂಕಲ್ಲಿ. ಕೆ ಆರ್ ನಗರ, ಹುಣಸೂರು, ಪಿರಿಯಾಪಟ್ಟಣ 3 ಬ್ರ್ಯಾಂಚಲ್ಲಿ ನಮ್ಗೆ ಯಾವುದೇ ಸಮಸ್ಯೆ ಇವತ್ತರೆಗೂ ಗ್ರಾಹಕರದಿರ್ಬೋದು, ಸಾಲ ತಗೊಂಡಿರೋರು ಇರ್ಬೋದು, ಠೇವಣಿದಾರರದಿರ್ಬೋದು, ಯಾರ್ದೂ ಒಂದು ವಂಚನೆ ಅಥವಾ ಇನ್ನೊಂದು ಏನೂ ಆಗಿಲ್ಲ. ಈ ಹೂಟುಗಳಲ್ಲಿ ಇದು ಹೊಸ ಒಂದು ಆರೋಪ ನಮಗೆ ಆಘಾತಕಾರಿಯಾಗಿದೆ. ಇದ್ರ ಬಗ್ಗೆ ನಾನು ಸೂಕ್ತವಾಗಿ ಕಾನೂನು ಮುಖಾಂತರ ಹೋರಾಟ ಮಾಡಿ ನಾವು ಜಯವನ್ನು ಗಳಿಸ್ತೀವಿ ಅಂತ ವಿಶ್ವಾಸ ನಮ್ಮಲ್ಲಿ ಇದೆ.
ಸರ್, ಆಕೆ ಹೇಳ್ತಾ ಇದ್ದಾರೆ ಹೌಸಿಂಗ್ ಬೋರ್ಡಲ್ಲಿ ನನ್ನ ಸೈಟ್ನ ಬ್ಯಾಂಕಿಂದ ಬಂದು ಕ್ಯಾನ್ಸಲ್ ಮಾಡೋದಕ್ಕೆ ನನ್ನ ಸೈನ್ನೇ ತಗೊಂಡಿಲ್ಲ, ಸೈನ್ನ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ಸುಳ್ಳು ಅದು. ಅದು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವರು ಕ್ಯಾನ್ಸಲ್ ಮಾಡಿರ್ಬೇಕು ಇವ್ರ ಅಲಾಟ್ಮೆಂಟು. ಇವರು ಫೀಸ್ ಕಟ್ಟಿಲ್ಲ, ಅವ್ರ ಅಲಾಟ್ಮೆಂಟನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರ ಹೆಸರನ್ನು ನಾವ್ಯಾಕೆ ಫೋರ್ಜರಿ ಮಾಡಿ ತೊಗೋಬೇಕು? ಅದನ್ನು ಸಬ್ ರಿಜಿಸ್ಟ್ರಾರಲ್ಲಿ ರಿಜಿಸ್ಟ್ರ್ ಆಗಿರುತ್ತೆ, ಹೌಸಿಂಗ್ ಬೋರ್ಡ್ ಅಧಿಕಾರಿಗಳಿದ್ದಾರೆ, ಬೆಂಗಳೂರಲ್ಲಿ ಅವರು IAS ಅಧಿಕಾರಿಗಳು MD ಇದ್ದಾರೆ. ಅಲ್ಲೆಲ್ಲ ನಾವು ನಮ್ಮ ಹೋಗಿ ನಾವು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಪ್ರತಿಯೊಂದು ಕೂಡ ಲೀಗಲಿ ಡಾಕ್ಯುಮೆಂಟ್ಸ್ಗಳಿದೆ, ನಿಮ್ಮಲ್ಲಿ ಇದೆಯಾ? ಇದ್ರೆ ಬಂದು ಪ್ರೆಸ್ ಮೀಟಿಂಗ್ನ ಮಾಡಲಿ, ಪ್ರತಿಯೊಂದು ಡಾಕ್ಯುಮೆಂಟ್ನ ಲೀಗಲಿ ನಮಗೆ ತೋರಿಸ್ಲಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಾ?
ಎಲ್ಲ ಕೊಟ್ಟಿದ್ದೀವಿ ಅವ್ರಿಗೆ, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಮತ್ತು ನಾವು ಪ್ರತಿ 4.5 ವರ್ಷದಿಂದನೂ ಹೈಕೋರ್ಟಲ್ಲಿ ಅವರು ಸ್ಟೇ ನಾವು ತಂದಾಗ ಅವ್ರದ್ದು ಸ್ಟೇ ಆಗಿಲ್ಲ. ಸರ್ಫೇಸಿ ಆ್ಯಕ್ಟಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಂಥ ಆದೇಶಕ್ಕೆ 2 ಕೋಟಿ ಕಟ್ಟಿದ್ರೆ ಬೀಗ ತೆಗೀರಿ ಅಂತ ಹೇಳಿದರು. ಅದನ್ನು ಅವರು ಕಟ್ಟಲಿಲ್ಲ. ಇತ್ತೀಚೆಗೆ ಒಂದು ಆರ್ಡ್ರ್ ತಂದರು, ಅದರಲ್ಲಿ 1 ಕೋಟಿ ಸಹ ಕಟ್ಟಿದ್ದಾರೆ. ಮತ್ತು ನಾವು ಹರಾಜನ್ನು ನಿಲ್ಲಿಸಿದ್ದೀವಿ. ನಮಗೆ ಅವ್ರ ಪ್ರಾಪರ್ಟಿನ ತಗೋಬೇಕು ಮಾಡಬೇಕು ಅಂತಿಲ್ಲ. ನಮಗೆ ನಮ್ಮ ಬ್ಯಾಂಕಿನ ಹಣ, ಷೇರುದಾರರ ಹಣ, ಠೇವಣಿದಾರರ ಹಣ ವಾಪಸ್ ಬರಬೇಕಷ್ಟೇ ನಮ್ಮದು. ಅವರು ಆ ಥರ ಇದ್ದರೆ ನಾವು ಅವ್ರದ್ದೆಲ್ಲಾನು ಮಾರ್ಟ್ಗೇಜ್ ಡೀಡ್ ಇದೆ, ಅದನ್ನು ರಿಲೀಸ್ ಡೀಡ್ ಮಾಡಿಕೊಡ್ತೀವಿ ಲೋನ್ ತೀರಿಸಿದ್ರೆ.
ಹಾಗಾದ್ರೆ ಈ ಸುನೀತಾ ಅಂತ ಹೇಳ್ತಾ ಇದ್ದಾರಲ್ಲ, ಇವರ ಆರೋಪ ಮತ್ತೆ ಹಗರಣ ಯಾವಾಗ ಪ್ರಾರಂಭ ಆಯಿತು? ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಇದು ಅವರು ನಮ್ಮದು ಹಗರಣ ಅಂತೇನಿಲ್ಲ, ಇದು ನನಗೆ ಗೊತ್ತಾಗಿದ್ದೇ ಒಂದು ವಾರದಲ್ಲಿ ಇದು 1 ಕೋಟಿ 41 ಲಕ್ಷ ಟ್ರಾನ್ಸ್ಫರ್ ಆಗಿದೆ ಅಂತ. ಇನ್ನು ಲೋನ್ ಬಗ್ಗೆ ಅವರು ಬರ್ತಾಯಿದ್ರು, ಅವ್ರ ತಾಯಿ ಕರ್ಕೊಂಡು ಬಂದು ರಿಕ್ವೆಸ್ಟ್ ಮಾಡಿ ಗಣ್ಯ ವ್ಯಕ್ತಿಗಳ ಕೈಲೆಲ್ಲ ಹೇಳಿಸಿದ್ದಾರೆ, ಟೈಮ್ ಕೊಡಿ ಟೈಮ್ ಕೊಡಿ. ನಾವು ಸಹ ಕೆ ಆರ್ ನಗರದ ಕೋರ್ಟಲ್ಲೂ ಅವ್ರ ಮೇಲೆ ವಾರಂಟ್ ಕೇಸಿದೆ ಮತ್ತು ನಮ್ಮದು ಹೈಕೋರ್ಟಲ್ಲಿದೆ ಅವ್ರದ್ದು. ಅದೆಲ್ಲ ಬಿಟ್ಟು ಈಗ ಹೊಸದಾಗಿ FIRನ್ನು ಹಾಕಿದ್ದಾರೆ. ಮತ್ತು ಅವರು ಆವಾಗ ಪದೇ ಪದೇ ಬರ್ತಿದ್ರು, ಇಲ್ಲಿಗೆ ಬಂದು ರಿಕ್ವೆಸ್ಟ್ ಮಾಡಿ ಲೆಟ್ರೂ ಕೊಟ್ಟಿದ್ದಾರೆ, ನಾವು ಸಾಲ ತಗೊಂಡಿರೋದು ನಿಜ, ನಮಗೆ ಕೊಡೋದಕ್ಕೆ ಸಮಯಾವಕಾಶ ಕೊಡಿ ಅಂತ. ಅದು ಅಲ್ಲೂ ಇವರು 1 ಕೋಟಿ 41 ಲಕ್ಷದ ಹೇಳಲೇ ಇಲ್ಲ. ಇವರು ಎಲ್ಲೂ ಈ ಆರೋಪವನ್ನು 4.5 ವರ್ಷದಲ್ಲಿ ಮಾಡಲಿಲ್ಲ, ರಿಕ್ವೆಸ್ಟ್ ಮಾಡಿಕೊಂಡೇ ಬಂದರು. ನಮಗೂ ಸಹ ಈಗ ಡಿವಿಡೆಂಡ್ ಕೊಡೋಕ್ಕಾಗಲ್ಲ, NPA ಜಾಸ್ತಿ ಆಗ್ತಾಯಿದೆ, RBI ಒತ್ತಡ ಇದೆ. ಈ ಎಲ್ಲ ಇದರಲ್ಲಿ ನಾವು ಕಾನೂನು ಕ್ರಮಗಳು ತಗೊಳ್ಳೇಬೇಕು. ಮತ್ತು ನಮ್ಮ RBI ಇನ್ಸ್ಪೆಕ್ಷನ್ನಲ್ಲಿ ಬಂದಾಗ ಸುನೀತಾ ಅನ್ನೋರು ಯಾರು, ಅವ್ರದ್ದೇ ಟಾಪ್ 10 ಲಿಸ್ಟಲ್ಲಿ ಇದೆಯಲ್ಲ, ಡಿಫಾಲ್ಟರ್ಸ್ ಲಿಸ್ಟಲ್ಲಿ ಇದೆಯಲ್ಲ, ಅವರು ನೋಡೋದೇನೆ ಟಾಪ್ 10 ಅಥವಾ ಟಾಪ್ 25 ಇದನ್ನು, ಇನ್ನು ಯಾರದನ್ನು ಅವರು ನೋಡಲ್ಲ RBI. ಇವ್ರದ್ದು ಕಳೆದ 3 ವರ್ಷದಿಂದನೂ ಇವರು ಟಾಪ್ 5 ಇದ್ದಾರಲ್ಲ, ನಿಮಗೆ ಕ್ರಮ ತಗೊಳ್ಳೋದಕ್ಕೆ ಏನು ಕಷ್ಟ ಇದೆ, ಯಾಕೆ ಕ್ರಮ ತಗೋತಾ ಇಲ್ಲ ಅಂತ. ಇದು ಯಾರ್ಯಾರು ಅರ್ಬನ್ ಬ್ಯಾಂಕ್ಗಳನ್ನು ನಡೆಸ್ತಾರೆ, RBIನ ನೇರ ಹಿಡಿತದಲ್ಲಿದೆ, ಅವ್ರಿಗೆಲ್ಲ ಈ ಸಮಸ್ಯೆ ಗೊತ್ತು. ಇವತ್ತು RBI ಹಿಡಿತ ಎಷ್ಟಾಗಿದೆ, ಬ್ಯಾಂಕ್ಗಳ ಮೇಲೆ ಯಾವ ಥರ ಅವರು ಸರಿದಾರಕ್ಕೆ ತರೆಯೋದಕ್ಕೆ ಅವ್ರು ಮಾಡ್ತಾ ಇರೋವಂಥದ್ದು RBI. ಇದನ್ನು ಸಹಕಾರ ಕ್ಷೇತ್ರದಲ್ಲಿ ಈ ಬ್ಯಾಂಕ್ಗಳಿರಲಿ ಅನ್ನೋ ಒಂದು ಇದಕ್ಕೆ ನಮ್ಮನ್ನು ಭಾಳಷ್ಟು ರೂಲ್ಸ್ಗಳನ್ನು ಮಾಡಿ ನಮಗೆ ಇದು ಮಾಡ್ತಾಯಿದ್ದಾರೆ. ನಾವು ಸಹ ಅವ್ರಿಗೆ RCS ಅವರು ಸಹ ಮೀಟಿಂಗ್ ಕರೆದಾಗ ನೀವು RBI ಅವರು ಹೇಳಿದಾಗೆ ಅವರ ಫಾಲೋ ಮಾಡ್ಕೊಂಡು ಹೋಗಿ ಅಂತ ಸಹಕಾರ ಇಲಾಖೆಯಲ್ಲೂ ಹೇಳ್ತಿದ್ದಾರೆ. ಅದೇ ರೀತಿ ಅದೇ ನಾವು ಅವ್ರ ಪ್ರಕಾರನೇ ವಸೂಲಿಗೆ ಹೋಗಿದ್ದೀವಿ. ನಮಗೆ ಅದ್ರ ಬಿಟ್ಟು ಬೇರೆ ಏನು ಅವ್ರ ಮೇಲೆ ವೈಯಕ್ತಿಕವಾದ್ದು ಇಲ್ಲ.
ಸರ್, ನೀವೇ ಹೇಳ್ತಾ ಇದ್ದೀರಾ 3 ವರ್ಷದಿಂದನೂ ಕೂಡ ಸುನೀತಾ ಅವರು ಪ್ರಚಲಿತದಲ್ಲಿ ಇದೆ ಅಂತ. ಇವಾಗ ಅಷ್ಟೇ ನೀವು ಹೇಳಿದ್ರಿ ಒಂದು ವಾರದಿಂದ ಇದೆಲ್ಲ ಕೂಡ ಪ್ರಾರಂಭ ಆಗಿರೋದು ಅಂತ. ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗಬೇಕು ಅಂದರೆ ಅಧ್ಯಕ್ಷರಾಗಿರೋ ನಿಮ್ಮ ಗಮನಕ್ಕೆ ಪ್ರತಿಯೊಂದು ವಿಚಾರಗಳು ಬರಬೇಕು. ಹಾಗಾದ್ರೆ ಇದು ತನಕ ನೀವು ಏನು ಮಾಡ್ತಾ ಇದ್ರಿ? ನಿಮ್ಮ ಗಮನಕ್ಕೆ ಬರದೇ ಇದೆಲ್ಲ ಆಗಿರೋದು ಸತ್ಯನಾ? ಹಾಗಾದ್ರೆ ಸುನೀತಾ ಅವ್ರು ಹೇಳ್ತಾ ಇರೋ ಮಾತು ಸತ್ಯನಾ, ನೀವು ಹೇಳ್ತಾ ಇರೋ ಮಾತು ಸತ್ಯನಾ?
ನಾನು ಹೇಳ್ತಾ ಇರೋದು ಒಂದು ವಾರದಿಂದ ಗಮನಕ್ಕೆ ಬಂದಿರೋದು 1 ಕೋಟಿ 41 ಲಕ್ಷದ ವಿಚಾರ ಮಾತ್ರ. ಅದು ಈ ಸಾಲ ತೊಗೊಂಡಿರೋದು, ಅವ್ರಿಗೆ ಮಾರ್ಟ್ಗೇಜ್ ಡೀಡಾಗಿ ನಾವು ಬೋರ್ಡಲ್ಲಿ ಮಾಡಿರೋದು ಎಲ್ಲ ಅದು ನಮಗೆ ಗೊತ್ತಿದೆ, ಅದೆಲ್ಲ ನನ್ನ ಗಮನದಲ್ಲಿದೆ. ಮತ್ತು ಅವರು ಕಟ್ಟೋದಕ್ಕೂ ಸಹ ಕಾಲೇಜಿದೆ ಅಲ್ಲಿ, ಅದನ್ನು ಬೀಗ ತೆಗೆದುಕೊಡಿ ಅಂದರು. ಮತ್ತು ಅಲ್ಲೊಂದು MRF godown ಇತ್ತು, ಅದರದ್ದು ಬಾಡಿಗೆನ ನಮಗೇನೆ ಡೈವರ್ಟ್ ಮಾಡಿದ್ರು MRF ಅವರು. 3 ಲಕ್ಷ ಚಿಲ್ಲರೆ ಪ್ರತಿ ತಿಂಗಳು ಬಾಡಿಗೆನ ನವನಗರ ಬ್ಯಾಂಕಿಗೆ ಕೊಡೋ ಅಂಥದ್ದು. ಅದರಲ್ಲೂ ನಾವು ಒಂದು 10 ತಿಂಗಳು ಒಂದು ವರ್ಷ ಅದನ್ನು ಜಮಾ ತೊಗೊಂಡ್ವಿ. ಅದು ಸಾಲಿಲ್ಲ, ಅವರು ಖಾಲಿ ಮಾಡ್ಕೊಂಡು ಹೋದರು. ಆಗ ಪುನಃ ಇದೆಲ್ಲ NPA ಆಯಿತು. ಇದೇನಾಗುತ್ತೆ ಅಂದರೆ ಅದು 3.5 ಕೋಟಿಯಿಂದ ಈಗ 5 ಕೋಟಿ, 5.25 ಕೋಟಿಯಷ್ಟು ಆಗಿದೆ. ಅದನ್ನು ನಾವು ವಸೂಲಿಗೆ ಸಾಲ ಕೊಟ್ಬಿಟ್ಟು ವಸೂಲಿನೇ ಮಾಡಬೇಡಿ, ಅವರೊಬ್ಬರು ಮಹಿಳೆ, ನೀವು ಅವ್ರಿಗೆ ಇದು ಮಾಡಬೇಡಿ ಅಂದರೆ ಯಾವ ಥರ ಅದು ನಾವು ಇಲ್ಲಿ ಉತ್ತರ ಕೊಡೋದು ಹೇಗೆ ಷೇರುದಾರರಿಗೆ?
ಹಾಗಾದ್ರೆ ಸುನೀತಾ ಅವರು ಕೇಳೋ ಹಾಗೆ ಅವರಿಗೆ ನನಗೆ ಎಲ್ಲರಿಗಿಂತ ಹೆಚ್ಚಾಗಿ ನವನಗರ ಬ್ಯಾಂಕು ನವನರಕನೇ ತೋರಿಸಿದೆ, ನನಗೆ ಪ್ರತಿಯೊಂದು ಕೂಡ ಲೀಗಲಿನೇ ಬರಬೇಕು, ಪ್ರತಿಯೊಂದು ಪ್ರೂಫ್ಗಳು ಕೂಡ ನನಗೆ ಲೀಗಲಿನೇ ಬರಬೇಕು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನಾಗಿರುತ್ತೆ? ನೀವು ಒಂದು ವೇಳೆ ಅವರನ್ನ ಸಂದರ್ಶನ ಮಾಡೋದೇ ಆದರೆ ನೀವು ಕಾನೂನು ಮುಖಾಂತರನೇ ಬರ್ತೀರಾ ಅಥವಾ ನಿಮ್ಮದೇ ಆದ ವೇ ಆಫ್ ವೀನಲ್ಲಿ ಬರ್ತೀರಾ ಅಂತ ಹೇಳೋದಕ್ಕೆ ಇಚ್ಛಿಸ್ತೀರಾ?
ನಾವು ಕಾನೂನು ಮುಖಾಂತರ ಹೋರಾಟ ಮಾಡ್ತೀವಿ. ನಮಗೆ ಜಿಲ್ಲಾಧಿಕಾರಿಗಳ ಆದೇಶ ಇದೆ, ನ್ಯಾಯಾಲಯದಲ್ಲಿ ಆದೇಶ ಇದೆ, ಎಲ್ಲ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ. ಅದ್ರ ಮುಖಾಂತರ ಅವರು ವಿದ್ ಪ್ರಾಪರ್ ಡಾಕ್ಯುಮೆಂಟ್ಸ್ ಇಲ್ಲದೆ DC ಅವರು ಆರ್ಡ್ರ್ ಮಾಡಿಬಿಡ್ತಾರ? DC ಅವ್ರಿಗಿಂತನೂ ನಾವು ದೊಡ್ಡವರ, ಮೈಸೂರು ಜಿಲ್ಲಾಧಿಕಾರಿಗಳಿಗಿಂತ? ಅವರೆಲ್ಲ ಪ್ರಾಪರ್ ಡಾಕ್ಯುಮೆಂಟ್ಸ್ ನೋಡೇನೆ ಆರ್ಡ್ರ್ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಬೀಗ ಹಾಕಿದ್ದೀವಿ, ಸೆಕ್ಯೂರಿಟಿ ಹಾಕಿದ್ದೀವಿ ಅಲ್ಲಿ. ಅದು 2.5 ವರ್ಷ 3 ವರ್ಷ ಆಗ್ತಾ ಬಂತು, ಸೆಕ್ಯೂರಿಟಿ ಅವನಿಗೆ ಬಾಡಿಗೆ ಕಟ್ತಾ ಇದ್ದೀವಿ. ಇವರು ಬೀಗ ತೆಗೀರಿ ನಾವು ಅಂದರೆ ಯಾವ ಥರ ಅದು ನಮಗೀಗ ದುಡ್ಡು ಬರದೇನೆ ಅವ್ರ ಪ್ರಾಪರ್ಟಿನ ಬೀಗ ತೆಗೆದ್ರೆ ಅದನ್ನೂ ಸಹ ನಮಗೆ ವಯಲೇಷನ್ ಆಗುತ್ತೆ. ನಾವು ವಸೂಲಿ ಇದರಲ್ಲಿ ಯಾವಾಗಲೂ ನಾವು ಅದನ್ನು ಕಠಿಣವಾಗಿ ವರ್ತಿಸಲೇಬೇಕು. ಈ ರೀತಿ ಮಾಡಿದಾಗ ನಿಷ್ಠುರ ಆಗೇ ಆಗುತ್ತೆ.
ಸರ್, ಇವಾಗ ಹೇಳಬೇಕು ಅಂದರೆ ಈ ಸುನೀತಾ ಹಗರಣ ಸ್ಟಾರ್ಟ್ ಆದಾಗಿಂದನೂ ಕೂಡ ನಿಮ್ಮನ್ನ ನಂಬಿ, ನಿಮ್ಮ ಸಂಸ್ಥೆಯನ್ನು ನಂಬಿ, ನಿಮ್ಮ ಸಂಸ್ಥೆಯಲ್ಲಿ ಬಂಡವಾಳ ಹೂಡಿರುವಂತಹ ಅನೇಕರು ಕೂಡ ಗೊಂದಲಕ್ಕೆ ಈಡಾಗಿದ್ದಾರೆ. ಈ ಒಂದು ಸನ್ನಿವೇಶದಲ್ಲಿ ಸುನೀತಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಬಂಡವಾಳ ಹೂಡಿರುವ ಅನೇಕ ಗ್ರಾಹಕರಿಗೆ ನೀವು ಹೇಳೋ ಮಾತಾದರೆ ಏನಾಗಿರುತ್ತೆ?
ನಾವು ಮಾನ್ಯ ಠೇವಣಿದಾರರಲ್ಲಿ ಮತ್ತು ಗ್ರಾಹಕರು ಇವರಿಗೆ ಹೇಳೋದಷ್ಟೇ, 28 ವರ್ಷದಿಂದ ನಾವು ಪ್ರಾಮಾಣಿಕವಾಗಿ ಯಾವುದೇ ಒಂದು ಹಗರಣ ಇಲ್ಲದೇ ಮಾಡ್ಕೊಂಬಂದಿದ್ವಿ. ಈಗ ಇದು ಒಂದು ಹೊಸ ಆರೋಪ, ಇದನ್ನೂ ಸಹ ನಾವು ಹೋರಾಟವನ್ನು ಮಾಡಿ ಕಾನೂನು ಮುಖಾಂತರ ನಾವು ಜಯಗಳಿಸ್ತೀವಿ. ಯಾರು ವಿಶ್ವಾಸವನ್ನು ಕಳ್ಕೋಬಾರ್ದು. ನಮ್ಮ ತಾಲೂಕಿನ ಜನ, ನಮ್ಮ ಬ್ಯಾಂಕಿನ ಒಟ್ಟು ಠೇವಣಿದಾರರಲ್ಲಿ 75 ಭಾಗ ನಮ್ಮ ಕೆ.ಆರ್. ನಗರ ತಾಲೂಕಿನ ಜನತೆಯ ಹಣ. ಅವರ ನಂಬಿಕೆ ವಿಶ್ವಾಸವನ್ನು ನಾನು ಕೊನೆಯವರೆಗೂ ಕಾಪಾಡ್ತೀನಿ.
ಅವರ ವಿಶ್ವಾಸವನ್ನು ಉಳಿಸ್ಕೊತೀನಿ ಅಂತ ಈ ಮುಖಾಂತರ ನಾನು ಹೇಳ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಸುನೀತಾ ಅವರ ಹೇಳಿಕೆಗೆ ತಕ್ಕಂತೆ ಬಸಂತ್ ಅವರು ನೀಡಿರುವ ಹೇಳಿಕೆಯನ್ನ. ಏನೇ ಆಗಲಿ ಎಲ್ಲವೂ ಕೂಡ ಆದಷ್ಟು ಬೇಗ ಕಾನೂನು ಮುಖಾಂತರವಾಗಿ ಬಗೆಹರಿಯಲಿ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ವೀಕ್ಷಿಸಿ. ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಶಿಲ್ಪಾ ಮಹಾದೇವ್ ಸ್ವಾಮಿ, Tv1kannada ವಾಹಿನಿ, ಇದು ಕನ್ನಡಿಗರ.